ಹಲೋ, ಎಲ್ರಿಗೂ ನಮಸ್ಕಾರ. ಸೊ IPL 17ರಿಂದ ಸ್ಟಾರ್ಟ್ ಆಗ್ತಾಯಿದೆ, ಅದೆಲ್ರಿಗೂ ನಿಮಗೆ ಗೊತ್ತೇನಿದೆ. ಸೊ ಮೊದಲೇ IPL ನಡೆಯಬೇಕಾದ್ರೆ ಇದ್ದ ಪ್ಲೇಯರ್ಸ್ಗಳು ಕೆಲವು ಜನ ಪ್ಲೇ ಆಫ್ ಟೈಮ್ನಲ್ಲಿ ಸಿಗೋದಿಲ್ಲ ಅಂತ ರಿಪೋರ್ಟ್ ಬರ್ತಾಯಿದೆ. ಹಾಗೆಯೇ ಸ್ಟಾರ್ಟಿಂಗಿಂದ ಕೂಡ ಕೆಲವರು ಬರ್ತಾ ಇಲ್ಲ. So due to multiple reason, ಯಾಕಂದರೆ ಬೇರೆ ಸೀರೀಸ್ಗಳು ಕೂಡ ಕಾಣೋದಕ್ಕೆ ಸಿಗತ್ತೆ ಅವ್ರಿಗೆ. ಸೊ ಮೊದಲೇದಾಗಿ ಹೇಳಬೇಕು ಅಂದರೆ ಇಂಗ್ಲೆಂಡ್ ಪ್ಲೇಯರ್ಸ್ಗಳು ಪ್ಲೇ ಆಫ್ಸ್ ಹಂತದಲ್ಲಿ ಸಿಗೋದಿಲ್ಲ. ಯಾಕಂದರೆ ಇಂಗ್ಲೆಂಡ್ ವರ್ಸಸ್ ವೆಸ್ಟ್ ಇಂಡೀಸ್ ODI ಮತ್ತು T20 ಸರಣಿ ಆರಂಭ ಆಗೋದಕ್ಕಿದೆ. ಸೊ ನ್ಯಾಷನಲ್ ಡ್ಯೂಟಿ ಇರೋದ್ರಿಂದ ಅವರು ಹೋಗಿ ಹೋಗ್ತಾರೆ ಖಂಡಿತವಾಗ್ಲೂ. ಇನ್ನು ODI ಟೀಮ್ನಲ್ಲಿ ಮೇನ್ ಪ್ಲೇಯರ್ಸ್ಗಳಿದ್ದಾರೆ ಅಂತ ಹೇಳ್ಬೋದು. RCB ಕಡೆ ಬರೋದಾದ್ರೆ ಜೇಕಬ್ ಬೆಥೆಲ್ ಅವರಿದ್ದಾರೆ. ಹಾಗೆಯೇ ಜಾಸ್ ಬಟ್ಲರು GTಗೆ ದೊಡ್ಡ ಹೊಡೆತ ಅಂತಲೇ ಹೇಳ್ಬೋದು ಪ್ಲೇ ಆಫ್ ಟೈಮ್ನಲ್ಲಿ. ಯಾಕಂದರೆ ಮೂರೇ ಜನ ಅವರು ಡಿಪೆಂಡೆಂಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು ಆಲ್ಮೋಸ್ಟು. ಸುದರ್ಶನ್, ಗಿಲ್ ಮತ್ತು ಬಟ್ಲರ್ ಮೂರೇ ಜನನೇ ಒಂದು 90% ರನ್ಸನ್ನು ಹೊಡೆದಿದ್ದಾರೆ ಆಲ್ಮೋಸ್ಟ್ ಅಂತಲೇ ಹೇಳ್ಬೋದು ಈ ಸೀಸನ್ನಲ್ಲಿ. ಸೊ ಹಾಗಾಗಿ GTಗೆ ದೊಡ್ಡ ಹೊಡೆತ ಇದರಿಂದ ಉಂಟಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದನ್ನು ಬಿಟ್ಟರೆ ಜೋಫ್ರಾ ಆರ್ಚರ್ ಹೋಗ್ಬೋದು. ಸೊ ಅವರು ಪ್ಲೇ ಆಫ್ಸ್ಗೆ ಹೋಗೋದಿಲ್ಲ, ಹಾಗಾಗಿ ಅಷ್ಟೊಂದೇನು ಎಫೆಕ್ಟ್ ಆಗಲ್ಲ ಅವ್ರಿಗೆ. ಸೊ ಹಾಗಾಗಿ ಇನ್ನು ಹಲವಾರು ಪ್ಲೇಯರ್ಸ್ಗಳು ಇಲ್ಲದೆ ಇರೋದು ತುಂಬಾ ಎಫೆಕ್ಟ್ ಆಗುತ್ತೆ. ಇನ್ನು ಫಿಲ್ ಸಾಲ್ಟ್ ಕೂಡ ಇದ್ದಾರೆ, ಆದರೆ ಅವರು ODI ಸೀರೀಸ್ಗೆ ಇಲ್ಲ, ಓನ್ಲಿ T20 ಸೀರೀಸ್ಗಷ್ಟೇ ಇರೋದು ಅವರು. ಸೊ ಹಾಗಾಗಿ T20 series start ಆಗೋದು ಜೂನ್ 6ರಿಂದನೇ ಏನೋ ಅಂದ್ಕೊಳ್ತೀನಿ. ಸೊ ಹಾಗಾಗಿ ಮೋಸ್ಟ್ ಪ್ರಾಬಬ್ಲಿ ಫಿಲ್ ಸಾಲ್ಟ್ ಅವರು ಅವೈಲೇಬಲ್ ಇರ್ಬೋದು, ಇನ್ ಕೇಸ್ ಏನಾದರೂ ಜಾಕೋಬ್ ಬೆಥೆಲ್ ಇಲ್ಲ ಅಂದರೆ. ಸೊ ಹಾಗಾಗಿ ಅದರಿಂದ ಏನೋ ಪ್ರಾಬ್ಲಮ್ ಆಗಲಿಕ್ಕಿಲ್ಲ. ಇನ್ನು ರೊಮಾರಿಯೋ ಶೆಫರ್ಡ್ ಅವರು ಕೂಡ ವೆಸ್ಟ್ ಇಂಡೀಸ್ ನ್ಯಾಷನಲ್ ಟೀಮ್ಗೆ ಬರ್ಬೋದು. ಸೊ ಹಾಗಾಗಿ ಪ್ಲೇ ಆಫ್ಸ್ ಹಂತದಲ್ಲಿ ಅವರು ಕೂಡ ಅನ್ಅವೈಲೇಬಲ್ ಆದರೂ ಆಶ್ಚರ್ಯ ಇಲ್ಲ ಅಂತಲೇ ಹೇಳ್ಬೋದು. ಸದ್ಯಕ್ಕಂತೂ ಬಂದಿದ್ದಾರೆ ಕ್ಯಾಂಪ್ಗೆ ಮತ್ತೆ ವಾಪಸ್ಸು. ಸೊ ಹಾಗಾಗಿ ಅವರ ಎಂಟ್ರಿ ಅಂತೂ ಪಕ್ಕಾ ಅಂತ ಆಗಿದೆ. ಇನ್ನು ಜೋಶ್ Hazelwood ಅಂತೂ ಬರಲ್ಲ ಅಂತ ತುಂಬಾ ರಿಪೋರ್ಟ್ ಬರ್ತಾಯಿತ್ತು. ಸೊ ಆದರೆ ಇವತ್ತಿನ ಮಾಹಿತಿ ಪ್ರಕಾರ ಜೋಶ್ Hazelwood ಅವರು IPLಗೆ ಆಡ್ತೀನಿ, ಹಾಗೆಯೇ ಬರ್ತೀನಿ ಅಂತ ಕೂಡ ಹೇಳಿದಾರಂತೆ. ಸೊ ಇದಂತೂ ಬಿಗ್ ಖುಷಿ ವಿಚಾರ ಅಂತಲೇ ಹೇಳ್ಬೋದು. RCB ತಂಡಕ್ಕೆ ಬಿಗ್ ಹೋಪನ್ನು ತಂದುಕೊಡುತ್ತೆ ಜೋಶ್ Hazelwood ಅವರು ಬಂದರೆ ಅಂತಲೂ ಖಂಡಿತವಾಗ್ಲೂ ಅಂತಲೇ ಹೇಳ್ಬೋದು. ಇನ್ನು WTC bound players ಅಂದರೆ WTC ಇರೋರು ಆಸ್ಟ್ರೇಲಿಯಾ ಪ್ಲೇಯರ್ಸ್ಗೆ ಅವ್ರಿಗೇನೆ ಡಿಸಿಷನ್ ಮಾಡ್ಕೊಳ್ಳೋದಕ್ಕೆ ಹೇಳಿದ್ದಾರೆ ಕ್ರಿಕೆಟ್ ಆಸ್ಟ್ರೇಲಿಯಾ. ಸೊ ಅವರ ಮೇಲಿದೆ ಬರೋದಾ ಬಿಡೋದಂತ. ಕಮಿನ್ಸ್ ಮತ್ತು ಹೆಡ್ ಬರ್ತಾರೆ ಅಂತ ರಿಪೋರ್ಟ್ಗಳು ಬರ್ತಾ ಇದೆ. ಸೊ ಮೆಗ್ಗರ್ಕ್ ಬರಲ್ಲ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಅವರ ಬದಲು ಮುಸ್ತಾಫಿಜುರ್ ರೆಹಮಾನ್ ಅವರನ್ನು ತೊಗೊಂಡಿದ್ದಾರೆ DC already replacement ಆಗಿ. ಇನ್ನು ಸೌತ್ ಆಫ್ರಿಕಾ ಕಡೆ ಬರೋದಾದರೆ ಅವರು ಕೂಡ WTC championship ಫೈನಲ್ಗೆ ತಲುಪಿದ್ದಾರೆ, ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆಯೇ. ಸೊ ಅವರಲ್ಲೂ ಕೂಡ ಹಲವಾರು ಪ್ಲೇಯರ್ಸ್ಗಳು WTC bound ಪ್ಲೇಯರ್ಗಳು IPL ಅನ್ನು ಕೂಡ ಆಡ್ತಾ ಇದ್ದಾರೆ. ಲೈಕ್ ಮುಂಬೈಲಿರೋ ರಯಲ್ ರಿಕಲ್ಟನ್, ಇನ್ನು ರಬಾಡ, ಹೀಗೆ ಹಲವಾರು ಪ್ಲೇಯರ್ಸ್ಗಳು ಇದ್ದಾರೆ IPLನಲ್ಲೂ ಕೂಡ. ಸೊ ಅವರೆಲ್ಲ 26ಕ್ಕೆ ಬರಬೇಕು ಅಂತ ಸ್ಟಾರ್ಟಿಂಗ್ನಲ್ಲಿ ಇತ್ತಂತೆ. ಅದು ಇವಾಗ ಒಪ್ಪಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಅವರ ಪ್ರಿಪ್ರೇಷನನ್ನು ಜೂನ್ 3ರ ನಂತರನೇ ಮಾಡ್ತಾರಂತೆ ಅಂತ ಇವಾಗ ಬಂದಿದೆ. ಸೊ ಹಾಗಾಗಿ ಅವರೂ ಅವೈಲೇಬಲ್ ಇರ್ತಾರೆ. ಸೊ RCB ಕಡೆ ಬರೋದಾದರೆ ಲುಂಗಿ ಎನ್ಗಿಡಿ ಕೂಡ ಅವೈಲೇಬಲ್ ಇರ್ತಾರೆ ಆಪ್ಷನ್ ಬೇಕು ಅಂದರೆ. Hazelwood ಬಂದರೆ ಅವರೇ ಖಂಡಿತವಾಗ್ಲೂ ಆಡ್ತಾರೆ, ಇಲ್ಲಾಂದರೆ ಕೂಡ ಬ್ಯಾಕಪ್ ಆಪ್ಷನ್ ಆಗಿ ಇವರಿದ್ದಾರೆ. ಇಲ್ಲಾಂದರೆ ತುಷಾರ್ ಅವ್ರನ್ನೂ ಕೂಡ ಆಡಿಸ್ಬೋದು. ಸೊ ಹಾಗಾಗಿ ಅಷ್ಟೇನು ಪ್ರಾಬ್ಲಮ್ ಆಗಲಿಕ್ಕಿಲ್ಲ. ಇನ್ನು ಮುಂಬೈಗೂ ಕೂಡ ಒಳ್ಳೆ ಬೂಸ್ಟ್ ಸಿಕ್ತು ಅಂತಲೇ ಹೇಳ್ಬೋದು. ರಾಯಲ್ ರಿಕಲ್ಟನ್, will Jacks ಅಂತ ಪ್ಲೇಯರ್ಸ್ಗಳು ಕೂಡ ಇರೋದು. ಸೊ Playoffs ಹಂತದಲ್ಲಿ will Jacks ಇರೋದಿಲ್ಲ ಅವ್ರಿಗೆ, ಮುಂಬೈಗೆ ಒಂದು ಡಿಸ್ಅಡ್ವಾಂಟೇಜ್ ಅಂತ ಹೇಳಿದ್ರೆ. ಇನ್ನು ಬಾಷ್ ಅವರು ಕೂಡ ಅವೈಲೇಬಲ್ ಇರ್ತಾರೆ. ಸೊ ಹಾಗಾಗಿ ಅವ್ರಿಗೂ ಕೂಡ ಏನೇನು ಅಷ್ಟೇನು ಪ್ರಾಬ್ಲಮ್ ಆಗಲ್ಲ. ಇನ್ನು Playoffs ತಲುಪದೇ ಇರೋ ತಂಡಗಳಿಗೆ ಅಷ್ಟೇನು ಪ್ರಾಬ್ಲಮ್ ಆಗಲಿಕ್ಕಿಲ್ಲ, ಯಾಕಂದರೆ ಹೇಗೂ ಹೋಗೋದಿಲ್ಲ, ಹಾಗಾಗಿ ಅಷ್ಟೇನು ಅಫೆಕ್ಟ್ ಆಗಲ್ಲ ಅವರಿಗೆ. ಸೊ ಹಾಗಾಗಿ ಅಫೆಕ್ಟ್ ಆಗೋದು ಅಂದರೆ ಈಗ ಪ್ಲೇ ಆಫ್ಸ್ಗೆ ಚಾನ್ಸ್ ಇದೆ ನೋಡಿ, ಅವ್ರಿಗೇನೆ ಮಾತ್ರ. ಸೊ ಸದ್ಯಕ್ಕಂತೂ BCCI ಅಂತೂ ಒಂದೊಳ್ಳೆ ಆಫರ್ ಕೂಡ ಕೊಟ್ಟಿದ್ದಾರೆ. ಸೊ ಯಾರ್ಯಾರು ಬರೋದಿಲ್ವೋ ಅವ್ರ ಬದಲು ರಿಪ್ಲೇಸ್ಮೆಂಟ್ ಪ್ಲೇಯರ್ಸ್ಗಳನ್ನು ತಗೋಬೋದು ಅಂತ ಕೂಡ ಹೇಳಿದ್ದಾರೆ. ಸೊ ಆದರೆ ಅವರು ನೆಕ್ಸ್ಟ್ ಸೀಸನ್ನಲ್ಲಿ ರಿಟೈನ್ ಮಾಡ್ಕೊಳ್ಳೋದಕ್ಕೆ ಅರ್ಹರಾಗಿರೋದಿಲ್ಲ. ಸೊ ಹಾಗಾಗಿ ಈ ಸೀಸನ್ ಅಷ್ಟೇ, ಉಳಿದ ಪಂದ್ಯಗಳಿಗಷ್ಟೇ ಆಡಿ ಹೋಗಬೇಕಾಗುತ್ತೆ ಅವರು. ಸೊ ಆ ಆಪ್ಷನನ್ನು ಕೂಡ ಕೊಟ್ಟಿದ್ದಾರೆ BCCI ತಂಡ. ಸೊ ನೋಡೋಣ, BCCI ಅವರು ಈ ಥರ ಹೇಳಿದ್ದಾರೆ. ಸೊ ಮೋಸ್ಟ್ ಪ್ರಾಬಬ್ಲಿ ಇವಾಗ ಯಾರು ಎಲ್ಲ ಬರ್ತಾರೆ ಅಂತ ಅನಿಸ್ತಾ ಇದೆ. ಸೊ ಆಸ್ಟ್ರೇಲಿಯಾದ ಕೆಲ ಆಟಗಾರರು ಬರ್ತಾ ಇಲ್ಲ. ಸೊ ಅದೇನು ಪ್ಲೇ ಆಫ್ಸಿಗೆ ಹೋಗಿರೋ ತಂಡದಿಂದ ಯಾರು ಅಂದರೆ ಹೋಗೋ ಥರ ಇರೋ ಟೀಮ್ನಿಂದ ಯಾರೂ ಹೋದಂತಿಲ್ಲ. ಸೊ ಮೋಸ್ಟ್ ಪ್ರಾಬಬ್ಲಿ DC ಮೆಗ್ಗರ್ಕ್ ಏನು ಆಡಿಸ್ತಾ ಇರಲಿಲ್ಲ. ಸೊ ಅವ್ರಿಗೇನು ಅಫೆಕ್ಟ್ ಆಗಲ್ಲ, ಇನ್ಫ್ಯಾಕ್ಟ್ ಅವ್ರಿಗೆ ಅಡ್ವಾಂಟೇಜೇ ಆಯಿತು, ಮುಸ್ತಫಿಜೂರ್ನ ಹಾಕ್ಕೊಂಡ್ರು. ಸೊ ಹಾಗಾಗಿ ಇನ್ನು ಸ್ಟಾರ್ಕ್ ಬರ್ತಾರಾ ಇಲ್ವ ಅಂತ ಗೊತ್ತಿಲ್ಲ. ಸೊ ಸ್ಟಾರ್ಕ್ ಬರಲ್ಲ ಅಂದರೂ ಕೂಡ ಮುಸ್ತಫಿಜೂರ್ ಅವ್ರ ಜಾಗಕ್ಕೆ ಆಡ್ತಾರೆ. ಸೊ ಅಷ್ಟೇನು ಅಫೆಕ್ಟ್ ಆಗೋದಿಲ್ಲ DC ಕಡೆ ಬರೋದಾದರೆ. ಸೊ ಹಾಗಾಗಿ ಏನೇನಾಗುತ್ತೋ ನೋಡಬೇಕು. ಇನ್ನು ಮತ್ತು ಯಾವ ತಂಡಕ್ಕೂ ಅಷ್ಟೊಂದು ಹೊಡೆತ ಆಗೋದಿಲ್ಲ. ಸೊ ನೋಡೋಣ, ಮೊದಲಿನ ಥರನೇ ಹುಮ್ಮಸ್ಸಿನಲ್ಲಿ IPL start ಆಗುತ್ತಾ ಏನು ಅಂತ. Playoffs ಹಂತದಲ್ಲಂತೂ ಇಂಗ್ಲೆಂಡ್ ಮತ್ತು ವೆಸ್ಟ್ ಇಂಡೀಸ್ ಪ್ಲೇಯರ್ಸ್ಗಳು ಸಿಗೋದು ಪಕ್ಕ ಡೌಟ್ ಅಂತಲೇ ಹೇಳ್ಬೋದು. ಸೊ ಸ್ಕ್ವಾಡ್ನಲ್ಲಿರೋರು will Jacks, Archer ಮತ್ತು ಬಟ್ಲರ್ ಮತ್ತು ಮತ್ತೊಂದೆರಡು ಪ್ಲೇಯರ್ಸ್ ಇದ್ದಾರೆ. ಸೊ ಹಾಗಾಗಿ ಮೋಸ್ಟ್ ಅಫೆಕ್ಟ್ ಆಗೋದು ಅಂದರೆ GTಗೆ ಅಂತಲೇ ಹೇಳ್ಬೋದು, ಬಟ್ಲರ್ ಇಲ್ಲದೆ ಇರೋದು. ಸೊ ನೋಡೋಣ, ಬಟ್ಲರ್ನ ರೀಪ್ಲೇಸ್ಮೆಂಟ್ ತೊಗೊಂಡ್ರು ತೊಗೊಳ್ಬೋದು Playoffs ಹಂತದಲ್ಲಿ ಮಾತ್ರ, ಹೇಳೋದಕ್ಕೆ ಬರೋದಿಲ್ಲ. ಸೊ ನೋಡೋಣ ಏನಾಗುತ್ತೆ ಅಂತ. ಸದ್ಯಕ್ಕಂತೂ ಇಷ್ಟು ಅಪ್ಡೇಟ್ಗಳು ಇದೆ. ಇದರಲ್ಲಿ ಕೆಲವೊಂದು ಕನ್ಫರ್ಮ್ ಆಗಿದೆ, ಕೆಲವೊಂದು ಕನ್ಫರ್ಮ್ ಆಗಿಲ್ಲ. ಸೊ Hazelwoodದು ಫಾರ್ ಎಕ್ಸಾಂಪಲ್ ಅಷ್ಟೊಂದು ಸರಿ ಕನ್ಫರ್ಮ್ ಆಗಿಲ್ಲ. ಸೊ ಇವತ್ತು ಬಂದ ರಿಪೋರ್ಟ್ ಪ್ರಕಾರ ಅವರು ಬರ್ತಾರೆ ಅಂತ ಹೇಳಿದಾರಂತೆ. ನೋಡೋಣ, ಇದು ಬಿಗ್ ಪುಷ್ ಸಿಗುತ್ತೆ RCB ತಂಡಕ್ಕೆ ಅವರೇನಾದರೂ ಬಂದರೆ ಅಂದರೆ. ಸೊ ನೋಡೋಣ, ಇದಾಗಿತ್ತು ಈ ವಿಡಿಯೋ ಅಪ್ಡೇಟ್ಸು ಇಷ್ಟು ದಿನದಲ್ಲಿ ನಡೆದಿದ್ದು. ಸೊ ನಾಡ್ದಿಂದ IPL start ಆಗ್ತಿದೆ, ಅಲ್ಲೇ ನೋಡೋಣ ಏನೇನಾಗುತ್ತೆ ಅಂತ. ಮೊದಲ ಪಂದ್ಯದಲ್ಲೇ ಮತ್ತೊಮ್ಮೆ RCB KKR ಬರ್ತಾಯಿದೆ. ಫಸ್ಟ್ ಸ್ಟಾರ್ಟ್ ಆಗೋಕ್ಕೂ ಅದೇ ಆಗಿತ್ತು, ಇವಾಗಲೂ ಅದೇ ಆಗ್ತಿದೆ. ನೋಡೋಣ ಏನಾಗುತ್ತೆ ಅಂತ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank you.